ಶಟಸ್ಥಲ ಸಾಧನೆ ಅದು ಸ್ಥಳ ನಿಸ್ಥಲಗೊಳಿಸುವಂತಹ ಸಾಧನೆ. ಅಂದರೆ ಆತ್ಮ ಪರಮಾತ್ಮರುಗಳ ಆಚೆಗಿನ ಚೇತನವನ್ನು ತಲುಪುವಂತಹ ಒಂದು ಬಯಲು ಸಾಧನೆ. ಪರಮಾತ್ಮ ಯಾಕೆ ಬೇಕು ಅಂದರೆ ನಮಗೆ ಆತ್ಮಾತೀತರಾಗೋದಕ್ಕೆ ಬೇಕು. ಮೊದಲು ಆತ್ಮವನ್ನು ರೂಪಿಸ್ಕೊಳ್ಬೇಕು. ಅದು ಹೀಗೆ ಬಿದ್ಕೊಂಡಿರಲ್ಲ, ನಮ್ಮ ಜೀವಾತ್ಮವನ್ನು ನಾವು ರೂಪಿಸ್ಕೊಳ್ಬೇಕಾಗ್ತತೆ. ಈಗ ಜೀವ ನಮಗೆ ಸಿಕ್ಬಿಟ್ಟತ್ತೆ, ದೇಹ ಜೀವ ಸಿಕ್ಬಿಟ್ಟತ್ತೆ. ಆದರೆ ಅದನ್ನು ಸಾಧನವನ್ನಾಗಿ ಮಾಡಿಕೊಂಡು ನಾನು ಜೀವಾತ್ಮನನ್ನು ರೂಪಿಸ್ಕೋಬೇಕಾಗ್ತದೆ, ಅಂದರೆ ಅಂಗವನ್ನು ರೂಪಿಸ್ಕೊಳ್ಬೇಕಾಗ್ತದೆ. ಆ ಅಂಗ ಆದಾಗಲೇ ಅದು ಭಕ್ತ ಸ್ಥಳಕ್ಕೆ ಬರ್ತಾನವನು. ಆದರೆ ಅಂಗ ರೂಪಿಸ್ಕೊಳ್ಳೋವರೆಗೂ ಈ ಜೀವನಿಗೆ ದೇಹದ ಜೊತೆಗೆ ಅಂಟು ಗಂಟು ನಂಟು ಇರ್ತತಲ್ಲ, ಅದಕ್ಕೆ ಸಂಸಾರ ಅಂತ ಕರೀತಾರೆ. ಆ ಸಂಸಾರದ ಬಗ್ಗೆ ಅವನಿಗೆ ಹೇಯ ಭಾವನೆ ಬರಬೇಕು. ಹೇಯ ಭಾವನೆ ಬರಬೇಕು ಅಂದರೆ ಚಿತ್ತಕ್ಕೆ ಪ್ರಾಯ ಬರಬೇಕು. ಚಿತ್ತದಲ್ಲಿ ಅಹಂ ಸೇರಿದಾಗ ಅದು ಜೀವ ಅನ್ಸ್ಕೊಂಡಿರ್ತತ. ಆ ಅಹಂ ಇದ್ದದ್ದು ದೇಹ ಭಾವದಿಂದ ಕೂಡಿರೋದ್ರಿಂದ ಆ ಚಿತ್ತ ಎಷ್ಟು ಬೇಕಾದಷ್ಟು ಅದು ಅಖಂಡವಾದ ಬೆಳಕೆ ಆಗಿದ್ದರೂ ಕೂಡ, ಹೆಂಗೆ ಚಂದ್ರನ ಮೇಲೆ ಒಂದು ಮೋಡ ಬಂದರೆ ಆ ಚಂದ್ರನನ್ನೇ ಮರೆ ಮಾಡಿ ಮೋಡನೇ ಕಾಣಿಸ್ಕೊಳ್ತತೋ, ಚಂದ್ರನ ಬೆಳಕಲ್ಲೇ ಕಂಡರೂ ಕೂಡ ಆ ಮೋಡ ಚಂದ್ರನನ್ನೇ ಮರೆ ಮಾಡಿ ತಾನೇ ಕಾಣಿಸ್ಕೊಳ್ತತೋ, ಹಾಗೆ ಈ ದೇಹದಲ್ಲಿ ಅಹಂ ಅನ್ನೋ ಭಾವ ಇದೆಯಲ್ಲ, ಇದು ಮೋಡ ಥರ. ಆ ಮೋಡದಲ್ಲಿ ಚಂದ್ರನನ್ನೇನು ಹಿಡಿದಿಡೋಕ್ಕಾಗಲ್ಲ, ಆದರೆ ಅದು ಚಿಕ್ಕದು, ತುಂಬ ಕಿಂಚಿತ್ತಾದರೂ ಕೂಡ ಚಂದ್ರನನ್ನೇ ಮರೆ ಮಾಡಿ ಚಂದ್ರನ ಕಿರಣಗಳು ನಮಗೆ ತಾಕ್ದಂಗೆ ಮಾಡತ್ತಲ್ಲ, ಹಾಗೆ ಚಿತ್ತದಲ್ಲಿ ಈ ದೇಹದಲ್ಲಿ ಅಹಂ ಅನ್ನೋ ಭಾವನೆ ಐತಲ್ಲ, ಅದು ಏನು ಮಾಡ್ತತೆ, ಅಖಂಡವಾದ ಚಿತ್ತವನ್ನು ಖಂಡಿತಗೊಳಿಸ್ತತೆ. ಖಂಡಿತ ಅಂದರೆ ಹೆಂಗಂದರೆ, ನಾನು ಅಂದರೆ ಇದಿಷ್ಟೇ ಅಂತ ಅಂದ್ಕೊಂಡು, ಆಮೇಲೆ ನಿಮ್ಮೊಳಗಿರೋ ಆ ನಾನು ಅದು ಬೇರೆಯೇ, ಆ ಸೂರ್ಯನಲ್ಲಿರೋ ನಾನು ಬೇರೆಯೇ, ಚಂದ್ರನಲ್ಲಿರೋ ನಾನು ಬೇರೆಯೇ, ಭೂಮಿನಲ್ಲಿರೋ ನಾನು ಬೇರೆಯೇ, ಗಾಳಿನಲ್ಲಿರೋ ನಾನು ಬೇರೆಯೇ, ಅಪ್ಪನಲ್ಲಿರೋ ನಾನು ಬೇರೆ, ಅಮ್ಮನಲ್ಲಿರೋ ನಾನು ಬೇರೆ, ಗಂಡನಲ್ಲಿರೋ ನಾನು ಬೇರೆ, ಹೆಂಡತಿಯಲ್ಲಿರೋ ನಾನು ಬೇರೆ, ನಾನು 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 ನಾನು, ಪ್ರಾಣಿಗಳಲ್ಲಿರೋ ನಾನು ಬೇರೆ, ಪಕ್ಷಿಗಳಲ್ಲಿರೋ ನಾನು ಬೇರೆ, ಗಿಡದಲ್ಲಿರೋ ನಾನು ಬೇರೆ, ಹೀಗೆ ಬೇರೆ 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 ಭಾವಿಸೋದಕ್ಕೆ ಸಂಸಾರ ಅಂತ ಕರೀತಾರೆ. ನಾನು ಅನ್ನೋದು ಖಂಡಿತ ಅಂದರೆ ಚಿಕ್ಕದು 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 ಚಿಕ್ಕದು, ಇದಿಷ್ಟೇ ನಾನು, ಇದಿಷ್ಟೇ ನಾನು, ಇಂಡಿವಿಜುವಾಲಿಟಿ ಅಂದರೆ ನಾನು ಒಬ್ಬನು, ನಾನೊಬ್ಬನು, ನಾನು ಬೇರೆ, ಆಮೇಲೆ ನೀವೊಬ್ಬರು ನೀವು ಬೇರೆ, ಅವರೊಬ್ಬರು ಅವ್ರು ಬೇರೆ, ಅದು ಅಲ್ಲಿ ಇದು ಇಲ್ಲಿ, ಹೀಗೆ ಇದು ಸಂಸಾರ ವಿಸ್ತಾರ ಆಕಂತ ಹೋಗ್ತದೆ.
ಈ ಚಿತ್ತ ದೇಹದ ಜೊತೆಗೆ ಅಂಟುಗಂಟು ನಂಟಿಟ್ಕೊಳ್ಳೋವರೆಗೂ ಸಂಸಾರ ಭಾಳ ಚಂದ ಅನಿಸ್ತತೆ, ಮತ್ತು ಅದರಿಂದಲೇ ಖುಷಿ ಆಗ್ತೈತೆ. ಓ, ನಾನು, ನನ್ನ ಮಕ್ಕಳು, ನನ್ನ ಮನೆ, ಮುಗೀತು, ನಾನು ಇನ್ನೊಬ್ರು ಯೋಚನೆ ಮಾಡಲ್ಲ. ಆ ಅಹಂಕಾರದಿಂದ ಒಂದು ಸುಖ ಸಿಗ್ತತಲ್ಲ, ಅದೇ ಬಹಳ ಖುಷಿ. ಅದು ಮಲಮೂತ್ರ ಜೊತೆಗೆ ಅರಿಯದ ಮಗು ಆಟ ಆಡ್ದಂಗೆ ಇದ್ದರೂ ಕೂಡ ಆ ಮಗುಗೆ ಇದು ಮಲಮೂತ್ರ ಅಂತ ಹೆಂಗೆ ಗೊತ್ತಾಗಲ್ವೋ, ಅದು ಅಷ್ಟು ಪ್ರಮಾಣಕ್ಕೆ ಬೆಳಿಬೇಕು. ಇದು ಮಲ, ಇದು ಮುಟ್ಟಬಾರ್ದು, ಇದು ನಾನು ಇದು ಆಟ ಆಡೋದಲ್ಲ, ಇದು ದೂರ ಇಟ್ಟು ನಾನು ಪ್ರತ್ಯೇಕ ಅಮ್ಮ ಮಾಡಿದ ಚೆನ್ನಾಗಿರೋ ಅಡುಗೆನ ನಾನು ಊಟ ಮಾಡಬೇಕು. ಆಮೇಲೆ ಅಮ್ಮ ನನಗೆ ಏನೋ ವಿಶೇಷವಾದದನ್ನು ಕಾಯ್ದಿಟ್ಕೊಂಡಿದ್ದಾಳೆ, ಅದಕ್ಕೋಸ್ಕರ ನಾನು ಯೋಗ್ಯ ಆಗಬೇಕು, ಸ್ವಚ್ಛ ಆಗಬೇಕು ಅನ್ನೋದು ಮಗುಗೆ ಒಂದು ಹಂತ ಬರೋವರೆಗೂ ತಿಳಿಯಲ್ಲ. ಹಂಗೇನೆ ಈ ಚಿತ್ತ ತನ್ನ ಅಂಟುಗಂಟು ನಂಟನ್ನು ಬಿಡಿಸ್ಕೋವರೆಗೂ ಅದಕ್ಕೆ ಪ್ರಾಯ ಬರಲ್ಲ, ಪ್ರಾಯ ಬರಲ್ಲ. ಅದಕ್ಕೆ ಪಶ್ಚಾತ್ತಾಪ ಅಂದರೆ ಪ್ರಾಯಶ್ಚಿತ್ತ ಅಂತ ಕರೀತಾರೆ ನೋಡ್ರಿ. ಚಿತ್ತಕ್ಕೆ ಪ್ರಾಯ ಬರೋದಲ್ಲದೆ ಅದು ತನಗೆ ತಾನು ಶಿಕ್ಷೆ ಕೊಟ್ಕೊಳ್ಳೋಕ್ಕೂ ಅರ್ಹ ಇರಲ್ಲ. ಇನ್ನೊಬ್ರು ಯಾರಾದರೂ ಹಿಡಿದು ನೀನು ಆರೋಪಿ ಅಂತ ಕಟ್ಟಿ ಹಾಕಿ ಬಂಧಿಸಿ ಶಿಕ್ಷೆ ಕೊಡ್ತಾರಂದ್ರೂ ಕೂಡ ತಪ್ಪಿಸ್ಕೊಳ್ಳೋಕೆ ಹೋಗ್ತತೆ, ಒದ್ದಾಡ್ತತೆ. ಅದು ನಾನು ಅಲ್ಲ ಅಂತತದ, ನಾನು ಕಳುವು ಮಾಡಿದ್ರು ಯಾರು ಹೇಳಿದ್ರು ನಿಮಗೆ, ಸಾಕ್ಷಿ ತೋರಿಸ್ರಿ ಅಂತತೆ ಅದು. ಹೊರಗಿನಿಂದ ಸಾಕ್ಷಿ ಬಂದರೆ ಅದನ್ನೆಲ್ಲ ಮುಚ್ಚಿ ಹಾಕಕ್ಕೆ ನೋಡ್ತತೆ. ಆದರೆ ತನಗೆ ತಾನು ಕಳ್ಳ ಅಂತ ಗೊತ್ತಿದ್ರೂ ಕೂಡ ಅದು ಒಪ್ಕೊಳ್ಳೋಕೆ ತಯಾರಿಲ್ಲ. ಅಂದರೆ ಅದಕ್ಕಿನ್ನೂ ಪ್ರಾಯ ಬಂದಿಲ್ಲ. ಎಳಸು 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 ಆ ಥರ ಅಜ್ಞಾನ ಅಂತ ಕರಿತೀವಿ ನಾವು. ಆವರಣ, ಈ ದೇಹದ ಆವರಣ, ನಾನು ಅನ್ನುವುದರ ಒಂದು ಆವರಣ ಆಗಿರೋದ್ರಿಂದ ಸಂಸಾರದಲ್ಲಿ ಸುಖದ ಭಾವನೆ ಬರ್ತತೆ ಅದಕ್ಕೆ. ಆ ಅಹಂಕಾರದಿಂದ ಸಿಗುವಂಥ ಸುಖವನ್ನು ಅದು ಸ್ವೀಕಾರ ಮಾಡ್ತತೆ ಮತ್ತು ಅದೇ ರುಚಿ ಅದಕ್ಕೆ. ಈಗ ಹೆಂಗೆ ನಾವು ಗೋಬಿ ಮಂಚೂರಿ, ಆಮೇಲೆ ಬಜ್ಜಿ, ಬೋಂಡ, ಡೀಪಾಗಿ ಫ್ರೈ ಮಾಡಿರೋ ಚಿಪ್ಸು ಅಂದ ತಕ್ಷಣ, ಮಂಡಕ್ಕಿ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ ಅಂದ ತಕ್ಷಣ ಎಂಥವರು ಕೂಡ ಊಟ ಮಾಡಿದರೂ ಕೂಡ ಒಂದು ಸ್ವಲ್ಪ ಬಾಯಾಡಿಸ್ಬೇಕು ಅಂತ ಅನ್ಕೋತಾರಲ್ಲ, ಅವೆಲ್ಲ ಸತ್ತೋಗಿರೋದು. ಅದು ನನಗೆ ಪ್ರಾಣಕ್ಕೆ ಪೋಷಣೆ ಮಾಡ್ತಿಲ್ಲ, ಪ್ರಾಣವನ್ನು ಹಿಂಡಿ ಒಂದಿಷ್ಟೇನೋ ಚೇತನ ಕೊಡ್ತತೆ. ಆದರೂ ಕೂಡ ನಾವು ಅದನ್ನು ಬಾಯಾಡಿಸ್ತೀವಿ, ಬಾಯಿ ಬಿಡ್ತೀವಿ, ತಿನ್ನಕ್ಕೆ ಹೋಗ್ತೀವಿ, ಕೈ ಹಾಕ್ತೀವಿ, ಹೆಂಗೋ ತಿಳಿದವರು ಕೂಡ. ಹಾಗೆ ಹಾಗೆ ಇದು ಮೃತ್ಯು. ಇದು ಸಂಸಾರ ಹೆಂಗೈತಂದರೆ ಮೃತ್ಯುವೇ ಇದರ ಸ್ವರೂಪ. ಇದು ಮೃತ್ಯು ಸಂಸಾರ ಸಾಗರ. ಅಂದರೆ ಎಲ್ಲ ಕಡೆಗೂ ಮೃತ್ಯುನೇ ತುಂಬಿಕೊಂಡೈತೆ. ಆಚೆ ನೋಡಿದರೂ ಮೃತ್ಯು, ಈಚೆ ನೋಡಿದರೂ ಮೃತ್ಯು, ಹಿಂದೆ ಹೊಳ್ಳಿ ನೋಡಿದರೂ ಮೃತ್ಯು, ಮೇಲೆ ನೋಡಿದರೂ ಮೃತ್ಯು, ಕೆಳಗೆ ನೋಡಿದರೂ ಮೃತ್ಯು, ಎಲ್ಲ ಕಡೆಗೆ ಮೃತ್ಯುವಿನ ಭಯ ಹುಟ್ಟಿದ ತಕ್ಷಣ ಆವರಿಸಿಕೊಂಡಿದ್ದರೂ ಕೂಡ, ಇಷ್ಟೆಲ್ಲ ಆಪತ್ತಿ ಇದ್ದರೂ ಕೂಡ ಅದರಲ್ಲೇ ಏನೋ ಅಷ್ಟರೊಳಗೆ ಸಾಯ್ತೀನಿ, ಆದರೂ ಹೊಟ್ಟೆ ತುಂಬ ಊಟ ಮಾಡಿ ಸಾಯಬೇಕು ಅನ್ನೋ ಥರ.
ಹಾಂ, ಹೊಟ್ಟೆ ತುಂಬ ಊಟ ಮಾಡಿದ್ದು ಏನೂ ಉಪಯೋಗ ಆಗಲ್ಲ ಅಂತ ಗೊತ್ತಿದ್ರೂ ಕೂಡ ನಾವು ಅಯ್ಯೋ ಊಟ ಮಾಡ್ದಂಗೆ ಸಾಯಬಾರ್ದು, ಊಟಕ್ಕೆ ಹಾಕ್ರಿ ಅಂತ ಅಂತೀವಲ್ಲ, ಏನಾದ್ರು ತಿನ್ನಿಸ್ರಿ ಉಣಿಸ್ರಿ ಅಂತೀವಿ. ಆ್ಯಕ್ಚುಲಿ ತಿನ್ನಿಸಿಲ್ಲ ಉಣಿಸಿಲ್ಲ ಅಂದರೆ ಆ ವ್ಯಕ್ತಿ ಇನ್ನೊಂದು ಗಂಟೆ ಬದುಕ್ತಿರ್ತಾನೆ. ಆದರೆ ನಾವು ತಿನ್ನಿಸಿ ಉಣಿಸಿ ಒಂದು ಗಂಟೆ ಬೇಗನೆ ಸಾಯಿಸ್ತೀವಿ. ಹಂಗೆ ಈ ಸಂಸಾರ ಹೆಂಗೈತೆ ಅಂತಂದರೆ, ಸುತ್ತಮುತ್ತಲು ಇಲ್ಲಿ ಯಾರು ನಮಗೆ ತಿನ್ನಿಸ್ತಾರೆ, ಉಣಿಸ್ತಾರೆ, ಹೊಗಳ್ತಾರೆ, ಆಮೇಲೆ ನಮಗೆ ಯಾರು ಸನ್ಮಾನ ಮಾಡ್ತಾರೆ, ಆಮೇಲೆ ಕರೆದು ಕರೆದು ನಮಗೆ ಎಲ್ಲ ಕೊಡ್ತಾರೆ, ಅವರೆಲ್ಲ ಯಾರು ಅಂತಂದರೆ ಮೃತ್ಯುವಿನ ದೂತರು, ಅಂದರೆ ಯಮನ ದೂತರೇ ಆಗಿರ್ತಾರೆ. ಅಂದರೆ ಮೃತ್ಯುವಿನ ಕಡೆಗೆ ಬಹಳ ಬೇಗ ಕರ್ಕೊಂಡು ಹೋಗಬೇಕು ಅನ್ನೋ ತಯಾರಿನಲ್ಲೇ ಬಂದಂತಹ ಸಶಸ್ತ್ರ ಯಮನ ದೂತರೇ ಆಗಿರ್ತಾರೆ. ಆದರೆ ನಾವೇನು ತಿಳ್ಕೊತೀವಿ, ಅಯ್ಯೋ ನನಗೆ ಕೈಗೊಂದು ಆಳು, ಕಾಲ್ಗೊಂದು ಆಳು, ಕಸ ಗುಡಿಸೋರೊಬ್ರಿದ್ದಾರೆ, ಬಟ್ಟೆ ತೊಳೆಯೋರೊಬ್ರಿದ್ದಾರೆ, ಆಮೇಲೆ ಅಡುಗೆ ಮಾಡಿ ಒಬ್ಬರು ಹೋಗ್ತಾರೆ, ನನಗೆ ಡಬ್ಬಿನೇ ಬರ್ತತೆ, ನನ್ನ ಹತ್ರ ಇಷ್ಟು ದುಡ್ಡೈತೆ, ದುಡ್ಡು ಕೊಟ್ಟರೆ ನನ್ನ ತಟ್ಟೆನೇ ನನ್ನ ಕೈಗೆ ಬರ್ತತೆ, ಹೀಗೆಲ್ಲ ನಾವೇನು ತಿಳ್ಕೊಂಡಿದ್ದೀವಿ, ಓ ಅದೆಲ್ಲ ಭಾಳ ಸುಖ, ಅದರಿಂದ ನಾನು ಸಂತೋಷವಾಗಿರ್ಬೋದು. ಆದರೆ ಆ್ಯಕ್ಚುಲಿ ಇದೆಲ್ಲ ಏನೈತೆ ಅಂದರೆ, ಇದೆಲ್ಲವೂ ಕೂಡ ನಮ್ಮನ್ನು ಮೃತ್ಯು ಮುಖ ಮಾಡೈತೆ ಮತ್ತು ಮೃತ್ಯುವಿಗೆ ಬಹಳ ಬೇಗ ಹತ್ತಿರ ಮಾಡ್ತೈತೆ. ನನ್ನ ಆಂತರಿಕ ಸುಖವನ್ನೇ ಬೆಲೆ ಕೊಟ್ಟು ಇದು ಒಂದು ಕ್ಷಣದ ಸುಖವನ್ನು ನನಗೆ ನೀಡ್ತೈತೆ. ಅನಂತವಾದ ಆತ್ಮ ಸುಖವನ್ನೇ ಬೆಲೆ ಕೇಳ್ತೈತೆ. ನಾವು ಅಂದ್ಕೊಂಡಿದ್ದೀವಿ 100 ರೂಪಾಯಿ ಕೊಟ್ಟರೆ ನನಗೆ ಒಂದು ತಟ್ಟೆ ಊಟ ಸಿಗ್ತತೆ ಅಂತ ತಿಳ್ಕೊಂಡಿದ್ದೀವಿ. ಹಾಗಿಲ್ಲ, ಅದು ನಾನು ಶ್ರಮದಿಂದ ಕಷ್ಟಪಟ್ಟು ದುಡಿದು ಗಳಿಸಿ ಮತ್ತು ಎಲ್ಲರಿಗೂ ಹಂಚಿ ಉಳಿದಿದ್ದನ್ನು ಏನು ಪರಮಾತ್ಮನಿಗೆ ಅರ್ಪಣೆ ಮಾಡಿ ಸ್ವೀಕಾರ ಮಾಡ್ತೀನಿ, ಅದು ನನಗೆ ದಕ್ತೈತೆ, ಮತ್ತದು ರಕ್ತ ಆಗ್ತತೆ, ಮತ್ತದು ನನಗೆ ಆತ್ಮಾನುಭವವನ್ನು ಕೊಡ್ತತೆ. ಆದರೆ ನಾವೇನು ತಿಳ್ಕೊಂಡಿದ್ದೀವಿ, 100 ರೂಪಾಯಿ ಕೊಟ್ಟರೆ ನನ್ನ ಕೈಗೆ ತಟ್ಟೆನೇ ಬರ್ತತೆ, ನಾನು ಚೆನ್ನಾಗಿ ಉಂಡು ತಿಂದು ನಿದ್ದೆ ಮಾಡ್ಬೋದು ಅಂತ ತಿಳ್ಕೊಂಡು. ಈಗ ಬಿಡಿ ಸೇದೋನ್ಗೆ, cigarette ಸೇದೋನ್ಗೆ ಅವನು ಅದು ಒಂದು 3 ಪೈಸೆ ಬೀಡಿ ಇರ್ತತೆ, ಅಂದರೆ ತಂಬಾಕಿನ ಬೆಲೆ ಒಂದು 3 ಪೈಸೆ ಇರ್ತತೆ.
Atma is a 2013 movie directed by Suparn Verma, starring Bipasha.
ಆದರೆ ಅವನು ಅದಕ್ಕೆ 3 ರೂಪಾಯಿ ಟ್ಯಾಕ್ಸೇ ಕೊಡ್ತಿರ್ತಾನೆ. ಯಾವ ಬುದ್ಧಿವಂತ ಮೂರು ಕಾಸಿನ ತಂಬಾಕಿಗೆ 3 ರೂಪಾಯಿ ಟ್ಯಾಕ್ಸ್ ಕೊಡೋಕೆ ಹೋಗ್ತಾನೆ? ಆದರೂ ಎಲ್ಲ ಬುದ್ಧಿವಂತರು ಸಿಗರೇಟ್ ಸೇದ್ತಾರೆ, ಬಿಡಿ ಸೇದ್ತಾರೆ. ಇಷ್ಟು ಟ್ಯಾಕ್ಸ್, ಹೆವಿ ಟ್ಯಾಕ್ಸ್ ಕೊಡ್ತೀವಂದರೂ ಕೂಡ ಎಲ್ಲರೂ ಇಷ್ಟಪಟ್ಟು ಅದನ್ನು ಸ್ವೀಕಾರ ಮಾಡ್ತಾರೆ. ಹಾಗೆ ಹೆಂಗೆ ಬುದ್ಧಿ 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 ತನ್ನ ಬುದ್ಧಿ ತನ್ನ ವಶವಿಲ್ಲದಂತೆ ಹೇಗೆ ದುಶ್ಚಟಗಳಿಗೆ ನಾವು ಒಳಗಾಗ್ತೀವೋ ಹಾಗೇನೇ ಪ್ರತಿಯೊಂದು ಕೂಡ. ಇಲ್ಲಿ ದುಷ್ಟ ಅಂದ ತಕ್ಷಣ ದುಷ್ಟರಂತೆ ಅಷ್ಟೇ ಅಲ್ಲ, ಒಳ್ಳೆಯದು ಅಂತ ನಾವೇನು ತಿಳ್ಕೊಂಡಿದ್ದೀವಲ್ಲ ಅದರಲ್ಲೂ ಮೋಸ ಐತೆ.
ಅದರಲ್ಲೂ ಮೋಸ ಐತೆ. ಹಾಂ, ಆದರೆ ಶರಣರು ಏನಾದರು ಅಂದರೆ ಸರೆಂಡರ್ಡ್. ಅಂದರೆ ನೀನು ಕಳ್ಳ ಅಂತ ನಾನು ಹಿಡಿಯೋಕೆ ಹೋದರೂ ಒಪ್ಕೋತಿಲ್ಲ, ತಪ್ಪಿಸ್ಕೊಳ್ಳೋಕೆ ಹೋಗ್ತಿದ್ದಾನೆ. ನನಗೆ ಹೊರಗಡೆಯಿಂದ ನೀವು ಸಾಕ್ಷಿ ಕೊಡಿ, ಸಾಕ್ಷಿ ಇಲ್ಲ ಅಂದರೆ ನಾನು ಕಳ್ಳ ಅಂತ ಹೆಂಗೆ ಹೇಳ್ತೀರ ನೀವು ಅಂತ ಜಗಳ ಮಾಡ್ತಿದ್ದಾನೆ, ತಪ್ಪಿಸ್ಕೊಂಡು ಹೋಗ್ತಿದ್ದಾನೆ. ಆದರೆ ಶರಣ ಏನು ಮಾಡ್ತಾನಂದರೆ ತನಗೆ ತಾನೇ ಒಪ್ಕೊಂಡ್ಬಿಡ್ತಾನೆ. ಅಯ್ಯಪ್ಪ, ಇದು ಹುಸಿ ಐತಪ್ಪ, ಇದು ಸುಳ್ಳೈತೆ, ಈ ಶರೀರ ಅನ್ನೋದು ಸುಳ್ಳೈತೆ, ಇದು ಸುಮ್ಮನೆ ಕಾಣಿಸ್ಕೊಂಡತೆ, ಆದರೆ ವಾಸ್ತವದಲ್ಲಿ ಇದು ಇಲ್ಲ. ಹಾಂ, ಇದು ದೃಷ್ಟಿ ದೋಷದಿಂದ ನನಗೆ ಕಾಣಿಸ್ತಾ ಐತೆ, ಇದ್ದಂಗೆ ಕಾಣಿಸ್ತಾ ಐತೆ, ಆದರೆ ವಾಸ್ತವದಲ್ಲಿ ಇದು ಸುಳ್ಳೈತೆ ಅಂತ ಒಪ್ಕೊಂಡ್ಬಿಡ್ತಾನೆ ಅವನು. ಸರೆಂಡರ್ಡ್. ಶರಣ ಅಂದರೆ ಸರೆಂಡರ್ಡ್. ಏ ಇಲ್ಲಪ್ಪ, ಇದು ಸುಳ್ಳೈತೆ, ಇದನ್ನು ಪೋಷಣೆ ಮಾಡಬೇಡ, ಇದನ್ನು ಕೊಬ್ಬಿಸ್ಬೇಡ ದೇಹನ, ನಾಳೆ ಇದು ನಿನ್ನನ್ನೇ ಬಲಿ ತಗೋತತೆ ಅಂತ ಹೇಳಿದರೂ ಕೇಳ್ತಿಲ್ಲ. ಎಷ್ಟು ಶಾಸ್ತ್ರಗಳು, ಪುರಾಣಗಳು, ವೇದಗಳು, ಆಗಮಗಳು, ಗುರುಗಳು, ಸಾಧು ಸಂತರು ಎಷ್ಟೆಲ್ಲ ಒಕ್ಕೊರಲಿನಿಂದ ಹೇಳಿದರೂ ಕೂಡ ಮತ್ತೆ ಇವನು ಕಳ್ಳಾಟ ಆಡದೆ, ಸುಳ್ಳಾಟ ಆಡದೆ, ಮತ್ತೆ ನಾನು ಬಚಾವಾದೆ ಬಚಾವಾದೆ ಅಂದ್ಕೊಂಡು ಬದುಕ್ತಿರ್ತಾನೆ. ಆದರೆ ಶರಣರಿಗೂ ಮತ್ತು ಸಂಸಾರಿಗೂ ಏನು ವ್ಯತ್ಯಾಸ ಅಂತಂದರೆ, ಇವನು ಕಳ್ಳ ಅಂತ ಹಿಡಿಯೋಕ್ಕೆ ಹೋದರೂ ಕೈಗೆ ಸಿಗ್ತಿಲ್ಲ, ಸಾಕ್ಷಿ ಕೇಳ್ತಿದ್ದಾನೆ. ಆದರೆ ಶರಣ ಏನು ಮಾಡ್ತಾನೆ ಅಂದರೆ, ಅವ್ರನ್ನ ಯಾರೂ ಹಿಡಿಯೋಕ್ಕೆ ಹೋಗಿಲ್ಲ, ಮತ್ತು ಅಲ್ಲೇನು ಸಾಕ್ಷಿಗಳಿಲ್ಲ, ಇವನಿಗೆ ಆತ್ಮಕ್ಕೆ ಸಾಕ್ಷಿ. ಇವನು ಹೌದಪ್ಪ, ಇದು ಸುಳ್ಳೈತೆ, ಇದು ಕಳ್ತನ ಆಗ್ತೈತೆ, ಇದು ನಾನು ಮಾಡಬಾರ್ದು, ಜನ್ಮ ಜನ್ಮಾಂತರಗಳಿಂದ ಏನು ನಾನು ತಪ್ಪು ಮಾಡ್ಕೊಂಡು ಬಂದಿದ್ದೀನಿ, ಸರಿ, ಇವಾಗ ನಾನು ಇನ್ನೊಂದು ಕ್ಷಣ ಕೂಡ ಇಂಥ ಮೋಸಕ್ಕೆ ಒಳಗಾಗೋದಿಲ್ಲ ಅಂತ ತನಗೆ ತಾನೇ ಶರಣಾಗತನಾಗಿ ಒಪ್ಪಿಕೊಳ್ಳುತ್ತಾನೆ, ತನ್ನ ತಪ್ಪುಗಳನ್ನು ಒಪ್ಪಿಕೊಳ್ಳುತ್ತಾನೆ ಮತ್ತು ಈ ಬದುಕನ್ನು ಒಂದು ಶಿಕ್ಷೆ ಅಂತ ಅವನು ಸ್ವೀಕಾರ ಮಾಡುತ್ತಾನೆ. ಮತ್ತೆ ತಪ್ಪು ಮಾಡ್ದಂಗೆ ಆ ಶಿಕ್ಷೆನ ಸ್ವೀಕಾರ ಮಾಡಿಕೊಂಡು ಸುಧಾರಿಸ್ಕೊಳ್ತಾರೆ. ಅಯ್ಯಪ್ಪ, ಯಾವಾಗ ಈ ಜೈಲಿಂದ ಬಿಡಿಸ್ತಾರೋ, ಮತ್ತು ನಾನು ಹೊರಗೆ ಹೋಗಿ ಯಾವಾಗ ಇದರದ್ದೆಲ್ಲ ಸೇಡು ತೀರಿಸ್ಕೊಂಡಿನೋ ಅಂತ ಹಂಗೆ ಯೋಚನೆ ಮಾಡ್ತಿರ್ತಾರೆ. ಆದರೆ ಶರಣ ಹಾಗಲ್ಲ, ಇವನು ಯಾರೂ ಹಿಡಿದಿಲ್ಲ, ಇವನಿಗೆ ಯಾರೂ ಶಿಕ್ಷಣ ಕೊಡ್ತಿಲ್ಲ, ಎಲ್ಲವೂ ಮುಕ್ತವಾಗಿದ್ದರೂ ಕೂಡ ಇವನು ಏನನ್ನೂ ಮುಟ್ಟುವುದಿಲ್ಲ, ಯಾವುದನ್ನೂ ಅಪ್ಪಿಕೊಳ್ಳುವುದಿಲ್ಲ, ಯಾವುದನ್ನೂ ಬೇಡುವುದಿಲ್ಲ, ಆಸೆ ಮಾಡುವುದಿಲ್ಲ. ಪ್ರತಿಯಾಗಿ ಇವನು ತನ್ನ ಬದುಕನ್ನೇ ಒಂದು ಶಿಕ್ಷೆಯನ್ನಾಗಿ ಸ್ವೀಕಾರ ಮಾಡಿಕೊಂಡು ಹಳೆಯ ಕರ್ಮಗಳನ್ನೆಲ್ಲ ಬಾಕಿ ಎಲ್ಲ ತೀರಿಸ್ಕೊಂಡು ನಾನು ಶುದ್ಧನಾಗಬೇಕು, ನಾನು ದೇವನಿಗೆ ಯೋಗ್ಯನಾಗಬೇಕು ಅನ್ನೋ ತಯಾರಿ ಇದೆಯಲ್ಲ, ಅಂದರೆ ಚಿತ್ತ ಪ್ರಾಯಕ್ಕೆ ಬಂದಿದೆ. ಅರ್ಥಾತ್ ಆ ಅಖಂಡವಾದ ಚಿತ್ತದ ಜೊತೆಗೆ ಏನು ಅಹಂನ ಗೆಳೆತನ ಐತಲ್ಲ, ದೇಹದಲ್ಲಿ ಅಹಂ, ಜೀವದಲ್ಲಿ ಅಹಂನ ಗೆಳೆತನ ಐತಲ್ಲ, ಅದೇನಾಗೈತಂತಂದರೆ ಈಗ ಕೀಲಿ ಹಾಕಬೇಕಂದ್ರೆ ನಾವು ಬಲಕ್ಕೆ ತಿರುಗಿಸ್ತೀವ, ಕೀಲಿ ತೆಗಿಬೇಕಂದ್ರೆ ಕೀಲಿ ಕೈನ ಎಡಕ್ಕೆ ತಿರುಗಿಸ್ತೇವೆ ನೋಡ್ರಿ. ಹಂಗೆ ಶರಣ ಏನು ಮಾಡ್ತಿದ್ದಾನಂದರೆ ಸಂಸಾರ ಹೇಯ ಸ್ಥಳ. ಸಂಸಾರಿಗಳು ಬಲಕ್ಕೆ ತಿರುಗಿಸಿ ಕೀಲಿ ಮೇಲೆ ಕೀಲಿ, ಕೀಲಿ ಮೇಲೆ ಕೀಲಿ, ಕೀಲಿ ಮೇಲೆ ಕೀಲಿ ಭದ್ರ ಮಾಡ್ತಾ ಹೋಗ್ತಿದ್ದಾರೆ. ಶರಣ ಏನು ಮಾಡ್ತಿದ್ದಾನಂದರೆ ಒಂದೊಂದೇ ಕೀಲಿನ ಎಡಕ್ಕೆ ತಿರುವಿ ಅದನ್ನು ತೆಗಿತಾ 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 ಆ ಬಂಧನ, ಕರ್ಮ ಬಂಧನವನ್ನು ಬಿಡಿಸ್ಕೊಳ್ತಾ ಬರ್ತಿದ್ದಾನೆ. ನಮ್ಗೆ ಹೆಂಗೆ ಬಟ್ಟೆ ಕಲೆ ಬಿತ್ತು ಅಂದ ತಕ್ಷಣ ಕ್ಲೀನ್ ಮಾಡ್ಕೊಳಕ್ಕೆ ಹೋಗ್ತೀವಿ. ಇರಲಿ ಬಿಡು ಅಂತ ಒಂದೆರಡು ದಿನ ಬಿಟ್ಟರೆ ಆ ಕಲೆ ಮನೆ ಮಾಡಿಬಿಡ್ತತೆ. ಆಮೇಲೆ ಅದು ಕಲೆ ಹೋಗೋದೇ ಇಲ್ಲ. ಎಷ್ಟೋ ಸಲ ನಾವು ಹೇಳಿದರೂ ಕೇಳೋದಿಲ್ಲ, ಇರಲಿ ಬಿಡು ಅಂತೀವಿ. ಆಮೇಲೆ ನಮಗೆ ಅಯ್ಯಪ್ಪ ಬಿಳಿ ಬಟ್ಟೆ ಎಷ್ಟೊಂದು ಕಲೆ ಆಗಿಬಿಡ್ತು ಅಂತ ಬೇಸರ ಮಾಡ್ಕೋತೀವಿ. ಆ ಬಟ್ಟೆ ಹರಿತತೆ, ಆದರೆ ಕಲೆ ಹೋಗಂಗಿಲ್ಲ. ಹಾಗೆ ನಾವು ಸತ್ತು ಹೋಗ್ತೀವಿ, ಆದರೆ ನಮ್ಮ ಭೂಮಿ, ನಮ್ಮ ಹೇಮ, ನಮ್ಮ ಕಾಮನೆಗಳು, ನಮ್ಮ ಬೇಕು ಬೇಡಗಳು ಮುಗಿಯಂಗಿಲ್ಲ, ಮುಗಿಯಂಗೆ ಇಲ್ಲ. ಎಷ್ಟು ಉಣ್ತಾನೆ ಇವನು ಹುಟ್ಟಿದಾಗಿಂದ ಸಾಯಗಂಟ. ಮುದುಕ ಆದರೂ ಕೂಡ ಆಸೆ ಹೆಚ್ಚಾಗ್ತೈತೆ ಬಿಟ್ಟರೆ ಅವನಿಗೆ ಹಲ್ಲು ಬರಂಗಿಲ್ಲ, ಅವನಿಗೆ ಹೊಟ್ಟೆಯೊಳಗೆ ಜೀರ್ಣ ಆಗಂಗಿಲ್ಲ. ಆದರೂ ಹುಣಸೆ ಮುಪ್ಪಾದರೆ ಹುಳಿ ಮುಪ್ಪೆ ಅಂತ. ಆ ಗಿಡ ಮುಪ್ಪಾದರೂ ಕೂಡ ಅದು ಬಿಡೋ ಹುಣಸೆ ಇನ್ನೂ ಹುಳಿ ಹಾಕಂತ ಹೋಗ್ತೈತೆ ಅಂದಂಗೆ ಇದು ದೇಹ ಮುಪ್ಪಾದರೂ ಕೂಡ ಆಸೆಗಳು ಹೆಚ್ಚಾಗ್ತಾ ಹೋಗ್ತವೆ ಬಿಟ್ಟರೆ ಕಡಿಮೆ ಆಗೋದಿಲ್ಲ. ಆದರೆ ಆಸೆ ಇದು ಹೇಸಿಗೆ, ಇದು ಹೊಲಸು ಅಂತ ಮಗುಗೆ ಒಂದು ಸತಿ ಗೊತ್ತಾದರೆ ಅದು ಮುಟ್ಟಕ್ಕೆ ಹೋಗಲ್ಲ. ಹಂಗೆ ಈ ಮಗು ಥರ ಈ ಜೀವ ಏನಾಗ್ತತೆ ಅಂದರೆ ಇದಕ್ಕೆ ಚಿತ್ತಕ್ಕೆ ಒಂದು ಸ್ವಲ್ಪ ಹೊಳವು ಬಿತ್ತು ಅಂದರೆ ಅದು ಹೌದಪ್ಪ ಇದು ಹೇಯ ಅಂತ ಅಂದ್ಕೊಂಡು ಸಂಸಾರದ ಕಡೆಗೆ ಬೆನ್ನು ಮಾಡ್ತಾನೆ, ಅದರಿಂದ ವಿಮುಖವಾಗ್ತಾನೆ. ವಿಮುಖ ಅಂದರೆ ಅವನು ಜೀವಾತ್ಮ. ಇಲ್ಲಿಯವರೆಗೂ ಜೀವ ಆಗಿದ್ದ, ನಾನು ನಂದು ಅಂತ ಇದರಲ್ಲಿ ಪ್ರೀತಿ ಮಾಡಿಬಿಟ್ಟು ಜೀವ ಆಗಿದ್ನಾ. ಈಗ ಅದಕ್ಕೆ ಬೆನ್ನು ಮಾಡಿದ ತಕ್ಷಣ, ಹೇಯ ಭಾವನೆ ಬಂದ ತಕ್ಷಣ ಅವನ ಮುಖ ಯಾವ ಕಡೆ ಬಂತು ಅಂತಂದರೆ ಆ ಆತ್ಮನ ಕಡೆಗೆ ಮುಖ ಮಾಡಿದ. ಆ ಜೀವಾತ್ಮ ಈಗ ಮಾಯೆಯನ್ನು ವಿಡಂಬನೆ ಮಾಡೋದಕ್ಕೆ ಶುರು ಮಾಡ್ತಾನೆ. ಅದು ಎರಡನೆಯ ಸ್ಥಳ. ಇದು ಮುಖ್ಯವಾದ ಷಟಸ್ಥಲಗಳಲ್ಲಿ ಭಕ್ತ ಸ್ಥಳವನ್ನು ಏರಕ್ಕೆ ಮೊಟ್ಟ ಮೊದಲು, ಭಕ್ತ ಸ್ಥಳಕ್ಕೆ ಬರೋಕ್ಕೆ ಮೊದಲು ಈ ಅವಾಂತರ ಸ್ಥಳಗಳು ಅಂತ. ಹಂಗೆ ಸುಮ್ಮನೆ ಅಧಿಕಾರಿಗಳಿರೋದಿಲ್ವಲ್ಲ, ಅನಧಿಕಾರಿಗಳನ್ನು ಅಧಿಕಾರಿ ಮಾಡೋದಕ್ಕೆ ಈಗ ಸ್ಕೂಲ್ನಲ್ಲಿ ಮಕ್ಕಳು ಹಿಂದೆ ಬಿದ್ದಿರ್ತಾರಲ್ಲ, ದಡ್ರು, ಫೇಲ್ ಆದವರು, ಅವ್ರಿಗೇನು ಮಾಡ್ತಾರೆ, ಒಂದು ತಿಂಗಳು ಒಂದು ಸ್ಪೆಷಲ್ಲಾಗಿ ಕ್ಲಾಸ್ ತೊಗೊಂಡು ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಅವ್ರಿಗೆ ಮತ್ತೆ ನೆಕ್ಸ್ಟ್ ಕ್ಲಾಸ್ಗೆ ರೆಡಿ ಮಾಡಿ ಅವರನ್ನು ಪ್ರವೇಶ ತೊಗೊಳ್ತಾರಲ್ಲ, ಹಿಂದಿನ ಕ್ಲಾಸಲ್ಲಿ ಏನಾದರೂ ಸಬ್ಜೆಕ್ಟ್ ಹೋಗಿದ್ರೆ ಅವನ್ನೆಲ್ಲ ಪಾಸ್ ಮಾಡಿ ತೊಗೊಳ್ತಾರಲ್ಲ, ಆ ಥರ ಇದು ಸಂಸಾರ ಹೇಯ ಸ್ಥಳ, ಸಂಸಾರ ಹೇಯ, ಸಂಸಾರ ಹೇಯ ಅಂತ ಅವನಿಗೆ ತಿಳುವಳಿಕೆ ಕೊಟ್ಟು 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 ಈ ಕಡೆ ಮುಖ ಮಾಡೋದು. ಆಮೇಲೆ ನಿಧಾನಕ್ಕೆ ಅಷ್ಟು ಮಾಡಿಬಿಟ್ರೆ ಮುಗೀತು. ಆಮೇಲೆ ಅವನವನೇ ತಿಳಿಯೋಕ್ಕೆ ಶುರುವಾಗುತ್ತೆ ಅವನಿಗೆ, ಮಾಯೆಯನ್ನು ವಿಡಂಬನೆ ಮಾಡೋಕ್ಕೆ ಶುರು ಮಾಡ್ತಾನೆ. ಓ, ನಾನು ಅಂತ ಅಂದ್ಕೊಂಡು ನಾನು ಏನೆಲ್ಲ ಮಾಡ್ತೀನೋ ಅದು ಒಂದು ಸತಿ ನನಗೆ ತಿರುಗಿ ಬೀಳ್ತತೆ, ನಾನಿಟ್ಟ ಬೇತಾಳ ನನ್ನನ್ನೇ ನುಂಗುತ್ತದೆ ಅಂತ ಅವನಿಗೆ ಗೊತ್ತಾಗಕ್ಕೆ ಶುರುವಾಗ್ತತೆ. ಆವಾಗ ಅವನವನೇ ಹೇಳೋಕ್ಕೆ ಶುರು ಮಾಡ್ತಾನೆ, ಇದು ಹೀಗೆ, ಇದು ಇನ್ನೊಬ್ಬರು ಹೇಳಲ್ಲ, ತನ್ನೊಳಗಿಂದ ತನ್ನೊಳಗಿಂದ ಅರಿವು ಅದು ಸ್ಫುರಣೆ ಆಗೋದಕ್ಕೆ ಶುರುವಾಗ್ತದೆ, ಗೊತ್ತಿಲ್ದಂಗೆ ಗೊತ್ತಿಲ್ದಂಗೆ. ಹೆಂಗೆ ನೋಡಿ, ಈಗ ಹೆಂಗಿರ್ತತೆ ಮಾಯೆ ಅಂದರೆ, ಈಗ ನಾನು ಗಂಡ, ನನ್ನ ಹೆಂಡತಿ, ನಾನು ಹೆಂಡತಿ, ನನ್ನ ಗಂಡ, ಇದಕ್ಕೆ ಮಾಯೆ ಮಾಯೆ ಅಂತ ಹೇಳ್ತಾರೆ. ನಾನು ಮತ್ತು ನನ್ನದು ಅಂತ ಏನೈತಲ್ಲ, ಇದಕ್ಕೆ ಮಾಯೆ ಅಂತ ಹೇಳ್ತಾರೆ. ಹಂಗೆ ಅಂದ್ಕೊಂಡು ಇವರು ಭಾವಬಂಧಿತರಾಗಿ ಎಷ್ಟು ಚೆನ್ನಾಗಿ ಸಂಸಾರ ಮಾಡ್ತಾರಲ್ಲಪ್ಪ ಇಬ್ಬರು. ಹೆಂಡತಿ ಇದ್ದವಳು ಫಸ್ಟು ಮನೆಗೆ ಬಂದ ತಕ್ಷಣ ಗಂಡನ ಅಷ್ಟು ಸೇವೆ ಮಾಡ್ತಾಳೆ. ಅವನು ಸ್ನಾನ ಮಾಡಬೇಕು ಅಂದರೆ ಬಟ್ಟೆ ಒಯ್ದು ಕೊಡ್ತಾಳೆ, ಬಿಸಿ ನೀರು ಕೊಡ್ತಾಳೆ, ಆಮೇಲೆ ಕೈ ತೊಳಸ್ತಾಳೆ, ತಟ್ಟೆ ಇಡ್ತಾಳೆ, ಪ್ರತಿಯೊಂದನ್ನು ಎಡೆ ಮಾಡ್ತಾಳೆ. ಆಮೇಲೆ ಅವ್ನ ಬಟ್ಟೆ ಏನಾದರೂ ಬರೇ ಇದ್ದರೆ ಎಲ್ಲ ತೊಳೆದು ಹಾಕ್ತಾಳೆ, ಮಡಚಿ ಅಯರ್ನ್ ಮಾಡಿ ಇಡ್ತಾಳೆ. ಅವ್ನ ಶೂಸ್ ಕೂಡ ಕಾಲಿಗೆ ಹಾಕಿ, ಸಾಕ್ಸ್ ಕೂಡ ಬಂದ ತಕ್ಷಣ ಮಡಚಿ ಇಟ್ಟು, ಆ ಥರ ಪ್ರತಿಯೊಂದನ್ನು ಕೈಯಲ್ಲಿ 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 ಮಾಡ್ತಾಳೆ. ಹೌದಾ? ಆಮೇಲೆ ಅವಳಿಗೆ ಒಂದು 30 ವರ್ಷ ಆಗತ್ತೆ, ಸ್ವಲ್ಪ ಶಕ್ತಿ ಕಮ್ಮಿ ಆಗುತ್ತೆ. 40 ವರ್ಷ ಆಗತ್ತೆ. ಆಮೇಲೆ ಗಂಡ, ಈ ಗಂಡನಿಗೆ ಈಗೇನು 20 ಮತ್ತು 30 ವರ್ಷದ ನಡುವೆ ಏನು ಗಂಡ ಹೆಂಡತಿ ಇದ್ದವಳು ಗಂಡನಿಗೆಲ್ಲ ಮಾಡಿರ್ತಾಳಲ್ಲ, ಅದ್ರ ಸೇಡು ತೀರ್ಸ್ಕೊಳ್ಳೋಕೆ ಶುರು ಮಾಡ್ತಾಳೆ ಅವಳು. ಇಷ್ಟು ವರ್ಷ ಮಾಡಿಸ್ಕೊಂಡಿರ್ತಾನಲ್ಲ ಗಂಡ, ಅದನ್ನೆಲ್ಲ ಇಂಚು ಇಂಚು ಬಡ್ಡಿ ಚಕ್ರ ಬಡ್ಡಿ ಸಮೇತ ತೀರಿಸ್ಕೊಳ್ದೇ ಅವಳು ಸಾಯೋದಿಲ್ಲ. ಹೆಂಡತಿ ಯಾವಾಗಲೂ ಹೆಂಡತಿ ಸಾಯೋದಿಲ್ಲ. ಯಾಕೆ ಅಂತಂದರೆ ಹೆಂಡತಿ ತಾನು ಮಾಡಿದ ಸೇವೆ ಅದು ಗಂಡನಿಗೆ ಇರ್ಬೋದು, ಮಕ್ಕಳಿಗೆ ಇರ್ಬೋದು, ಅಷ್ಟೆಲ್ಲ ಮಾಡ್ತಾಳೆ ಅಂದರೆ ಅದನ್ನು ಬಡ್ಡಿ ಚುಕ್ತಾ ಚಕ್ರ ಬಡ್ಡಿ ಸಮೇತ ಎಲ್ಲ ಚುಕ್ತಾ ಮಾಡ್ಕೊಳ್ಳೋ ಹೊರತು ಅವಳಿಗೆ ಸಾಯೋಕ್ಕೆ ಹಕ್ಕಿಲ್ಲ, ಬಿಡುಗಡೆ ಆಗಲ್ಲ. ಅದು ಸ್ಥೂಲ ದೇಹ ಬಿಡುಗಡೆ ಆಗಲ್ಲ. ಅಕಸ್ಮಾತ್ ಹಂಗೇನಾದ್ರು ಸತ್ತರೆ ಮತ್ತೆ ಸೂಕ್ಷ್ಮ ಶರೀರವಾಗಿ ಆದರೂ ಅದನ್ನು ತೀರಿಸ್ಕೊಂಡೇ ಅದು ಹೋಗೋದು ಅಂತ. ಹಾಗೆ ಅಂದರೆ ಮಾಯೆ ಎಷ್ಟು ಜಬರ್ದಸ್ತ್ ಇರ್ತತೆ. ಈ ಕತೆನ ನಾನು ಸುಮ್ಮನೆ ಹೇಳ್ತಿಲ್ಲ, ಕಲ್ಪನೆ ಮಾಡಿ ಹೇಳ್ತಿಲ್ಲ. ಒಬ್ಬರು ಖಡಕ್ಲಾಟ್ನಲ್ಲಿ ಹರಿದಾಸ್ ದಿವಾಕರ್ ಅಂತ, ಅವರು ಚಿಕ್ಕ ವಯಸ್ಸಿನಲ್ಲಿ ಮದುವೆ ಆದರು. ಆಮೇಲೆ ಸ್ಕೂಲಲ್ಲಿ ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಗಿದ್ದರು. ಅವ್ರ ಹೆಂಡತಿ ಸುರಸುಂದರಿ, ತುಂಬ ಸುಂದರಿ, ತುಂಬ ಒಳ್ಳೆ ಹೆಣ್ಮಗಳು. ಅವರು ಚೆನ್ನಾಗಿ ಸೇವೆ ಮಾಡ್ತಿದ್ರು. ಆದರೆ ಗಂಡ ಬರೀ ಹೈಸ್ಕೂಲ್ ಹೆಡ್ ಮಾಸ್ಟರ್ ಅಷ್ಟೇ ಆಗಿ ಕೆಲಸ ಮಾಡಿ ಮನೆಗೆ ಬರ್ತಿರಲಿಲ್ಲ. ಆತ ಸಮಾಜ ಸೇವೆ ಮಾಡೋದು, ಆಮೇಲೆ ದೇಶ ಕಟ್ಟಕ್ಕೆ ಹೋಗೋದು, ಗಾಂಧೀಜಿ ಬೆನ್ನು ಹತ್ತೋಗೋದು, ವಿನೋಬಾಜಿಯವ್ರ ಬೆನ್ನು ಹತ್ತೋಗೋದು, ಊರು ಊರು ಹೊಲಗೇರಿ ಎಲ್ಲ ಸ್ವಚ್ಛ ಮಾಡೋಕ್ಕೆ ಹೋಗೋದು, ಹಿಂಗೆ ದೇಶದ್ದೆಲ್ಲ ಉಸಾಬರಿ ಮಾಡೋಕ್ಕೆ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು, 4 ಮಕ್ಕಳು, ಮನೆನೆಲ್ಲ ಬಿಟ್ಟು ತಿಂಗಳಾನ್ಗಟ್ಲೆ ಜೈಲಲ್ಲಿ ಹೋಗಿ ಕೂತ್ಕೊಂಡಿರೋದು, ದೇಶ ಸೇವೆ ಮಾಡ್ತೀನಿ ಅಂತ. ಸರಿ, ಹೆಂಡತಿಗೂ ಅದೇ ಭಾವನೆ ಇದ್ದರೆ ಆ ಭಾವದಲ್ಲಿ ಅವಳು ಬಿಡುಗಡೆ ಮಾಡಿಕೊಡ್ತಿದ್ಲು. ಆದರೆ ಆ ಭಾವ ಇಲ್ವಲ್ಲ, ಹೆಂಡತಿಗೆ ದೇಶ ಸೇವೆ ಮಾಡಬೇಕು, ನಾನು ಸಮಾಜ ಸೇವೆ ಮಾಡಬೇಕು ಅನ್ನೋ ಭಾವ ಇಲ್ಲ ಅವಳಿಗೆ. ನಾನು, ನನ್ನ ಗಂಡ, ನನ್ನ ಮಕ್ಕಳು ಚೆನ್ನಾಗಿರಬೇಕು, ಈ ಭಾವದಲ್ಲಿ ಬಂಧಿತ ಆಗಿದ್ದಾಳೆ ಅವಳು. ಆದರೆ ಗಂಡನಿಗೆ ಸ್ವಲ್ಪ ಅದರಿಂದ ಬಿಡುಗಡೆ ಆಗೈತೆ, ಅವನು ವಿಶಾಲವಾಗಿ ಸಮಾಜ ದೇಶ ಅಂತ ಸೇವೆ ಮಾಡಿ. ಆಮೇಲೆ ಕೊನೆಯಲ್ಲಿ ತಾತ, ಹರಿದಾಸ್ ತಾತ ಕೊನೆಯಲ್ಲಿ ಎಷ್ಟು ವಯಸ್ಸಾಗಿತ್ತು ಅವ್ರಿಗೆ? ಆಲ್ಮೋಸ್ಟ್ 90 ಆಗಿತ್ತು, ಅಜ್ಜಿಗೆ 80 ಆಗಿತ್ತು. ಆವಾಗ ಅಜ್ಜಿ ಎಲ್ಲ ಹಾಸಿಗೆ ಮೇಲೇ, ಸ್ವಲ್ಪ ಪ್ಯಾರಲೈಟಿಕ್ ಅಟ್ಯಾಕ್ ಆಗಿತ್ತು, ಹಾಸಿಗೆ ಮೇಲೇ ಕಕ್ಕ ಮಾಡ್ತಿತ್ತು. ಎಲ್ಲ ಅಡುಗೆ ಕೂಡ ತಾತನೇ ಮಾಡಬೇಕು, ಮತ್ತು ಉಣಿಸ್ಬೇಕು, ಎಲ್ಲ ಮಲಮೂತ್ರ ಎಲ್ಲ ತೆಗಿಬೇಕು, ಸ್ನಾನ ಮಾಡಿಸ್ಬೇಕು. ಅಷ್ಟು ಪ್ರೀತಿಯಿಂದ ಮಾಡ್ತಿದ್ರು ತಾತ. ನನಗೆ ಆಶ್ಚರ್ಯ, ಮಕ್ಕಳು ಮಾಡ್ಬೋದು, ಸೊಸೆಯಂದ್ರು ಮಾಡ್ಬೋದು, ಹೆಣ್ಮಕ್ಳು ಮಾಡ್ಬೋದು, ಅಥವಾ ಆಸ್ಪತ್ರೆಗಿಟ್ಟು ಮಾಡಿಸ್ತಾರೆ ಈಗಿನ ಕಾಲದಲ್ಲಿ. ಆದರೆ ಗಂಡ ಆದವನು 90 ವಯಸ್ಸಿನಲ್ಲಿ ಬಾವಿ ಇಳಿದು ಹೋಗಿ ನೀರು ತಗೊಂಬರ್ತಾರೆ, ದನ ಹಿಂಡಿ ಹಾಲನ್ನೆಲ್ಲ ಊರಲ್ಲಿ ಹಾಕಿ ಬರ್ತಾರೆ ಸೈಕಲ್ ಮೇಲೆ ಹೋಗಿ, ಮತ್ತು ಹೆಂಡತಿದು ಸೇವೆ ಮಾಡ್ತಾರೆ, ಮತ್ತು ನಿಸರ್ಗ ಉಪಚಾರ ಎಲ್ಲರಿಗೂ ಹೇಳಿಕೊಟ್ಟು ಒಂದಿಷ್ಟು ದುಡ್ಡು ಕಾಸು ಸಂಪಾದನೆ ಮಾಡಿ ತಮ್ಮ ಜೀವನ ನಡೆಸ್ತಾರೆ. ಅಬ್ಬಬ್ಬಾ, ಇಷ್ಟು ಕಷ್ಟ ಜೀವನ ಹೆಂಗೆ ಸಾಗಿಸ್ತೀರಿ ಅಂತ ನಾನು ಹರಿದಾಸ್ ದಿವಾಕರ್ ಅವ್ರಿಗೆ ಕೇಳಿದಾಗ ಅವ್ರು ಏನು ಹೇಳಿದ್ರು ಗೊತ್ತಾ? ಇಲ್ಲ, ನನಗೆ ನಾನು ದೇಶ ಕೋಶ ಅಂತ ಓಡಿ ಓಡಿ ಹೋಗುವಾಗ ನನ್ನ ಹೆಂಡತಿ ಎಷ್ಟು ಕಷ್ಟಪಟ್ಟಿರ್ಬೋದು, ಚಿಕ್ಕ ಚಿಕ್ಕ ಮಕ್ಕಳು, ಮನೆ ಸಂಸಾರ ಕಟ್ಕೊಂಡು ನಾನು ಅವಳನ್ನು ಬಿಟ್ಟು ಬಿಟ್ಟು ಹೋಗ್ತಿರುವಾಗ ಅವಳಿಗೆ ಎಷ್ಟು ನೋವಾಗಿರಬೇಡ, ಮತ್ತು ಬಂದ ತಕ್ಷಣ ನನ್ನ ಗಂಡ ಅಂತ ಅವಳು ಎಷ್ಟು ನಿಷ್ಠೆಯಿಂದ ಸೇವೆ ಮಾಡ್ತಿದ್ಲು, ಮತ್ತು ಈವಾಗ ನಾನು ಅದನ್ನೆಲ್ಲ ಬಾಕಿ ಕೊಡಬಾರ್ದಾ ಅಂತ ದಿವಾಕರ್ ಅವರು ಹೇಳಿದರು. ನನಗೆ ಇನ್ನೂ ಆಶ್ಚರ್ಯ, ಹೌದಾ, ಗಂಡು ಮಕ್ಕಳಿಗೆ ಈ ಭಾವನೆ ಇರುತ್ತಾ, ಹೆಂಡತಿ ಸೇವೆಯನ್ನು ಈ ಥರ ಮುಟ್ಟಿಸ್ಬೇಕು ಅಂತ ಭಾವನೆ ಇರುತ್ತಾ ಅಂತ. ಆಮೇಲೆ ನಾನು ಅವ್ರ ಹೆಂಡತಿ ಕಡೆ ನೋಡಿದರೆ ಅವ್ರ ಹೆಂಡತಿಗೆ ಎಷ್ಟು ಖುಷಿ ಆಗಬೇಕು, ಅವರು ನಕ್ಕಿದ್ದೇ ಇಲ್ಲ, ಪ್ಯಾರಲೈಟಿಕ್ ಆಗಿ ಮುಖ ಸಪ್ಪೆ ಮಾಡ್ಕೊಂಡು ಇದ್ದವರು ಅವತ್ತು ಅಷ್ಟು ಖುಷಿಯಿಂದ ನಕ್ಕು ಇಷ್ಟಾಗಲ ಮುಖ ಮಾಡಿ, ಹೌದು ಹೌದು ನೀವು ಹೇಳೋದು ಸರಿಯೇ ಇದೆ, ನೀವು ಮಾಡಬೇಕು ನನ್ನ ಸೇವೆನ ಅಂದರೆ ಅವ್ರ ಮನಸ್ಸಲ್ಲಿ ಅದಿತ್ತು ಅಂತ. ತಾತ ಹೇಳಿದರು ಅಂತ ಅಲ್ಲ, ಆ ಅಮ್ಮನ ಹತ್ರ ಆ ಮನಸ್ಸಲ್ಲಿ ಅದು ಮನೆ ಮಾಡಿತ್ತು ಅಂತ. ಪ್ರಕೃತಿ ಏನು ಮಾಡುತ್ತೆ ಅಂದರೆ ತಾನು ಏನು ಮಾಡತ್ತೆ ಅದನ್ನು ಎಲ್ಲ ಬಡ್ಡಿ ಸಮೇತ ಮಾಡಿಸ್ಕೊಳ್ಳುತ್ತೆ. ಒಂದು ಹನಿ ನೀರು ಕೊಟ್ಟರು ಕೂಡ ನಾನು ಅನ್ನೋ ಸಂಸಾರ ಬುದ್ಧಿ ಇಟ್ಕೊಂಡು ಒಂದು ಹನಿ ನೀರು ನಾವು ಯಾರ ಹತ್ರ ಅದು ತಗೊಂಡ್ರೆ ಅಥವಾ ಕೊಟ್ಟರೆ ಅದನ್ನು ಮತ್ತೆ ಕೊಡಬೇಕು, ತಗೊಳ್ಬೇಕು ಯಾವುದಾದ್ರೂ ರೂಪದಲ್ಲಿ. ಅದಕ್ಕೆ ಋಣಾನುಬಂಧೀನಿ ಅಂತ. ಋಣಾನುಬಂಧದಿಂದ ಸತಿ, ಸುತ, ಆಮೇಲೆ ಆಲಯಗಳೆಲ್ಲವೂ ಅಂತ ಹೇಳ್ತಾರೆ. ಅದನ್ನು ಬರೆದಿಟ್ಟುಬಿಟ್ಟಿದ್ದಾರೆ. ಇದು ಮಾಯೆ, ಇದು ಮಾಯೆ, ಇದು ಮಾಯೆ ಅನ್ನೋದು ಎಷ್ಟೋ ಜನರಿಗೆ ಗೊತ್ತೇ ಇರಲ್ಲ, ಅದರಲ್ಲೇ ಮುಳುಗಿ ಹೋಗಿರ್ತಾರೆ. ಹೆಂಗೆ ನಿದ್ದೆನಲ್ಲಿ ಇದು ಕನಸು ಅಂತ ಗೊತ್ತೇ ಇರಲ್ಲ ಹೇಗೋ ಹಾಗೆ ಇದು ಮಾಯೆ ಅನ್ನೋದು ನಮಗೆ ಗೊತ್ತೇ ಇರಲ್ಲ. ಇವರೆಲ್ಲ ಯಮದೂತರು ಅಂತ ನಮಗೆ ಗೊತ್ತೇ ಇರಲ್ಲ. ನಮ್ಮ ಒಂದೊಂದು ಕ್ಷಣ ಕೂಡ ಮೃತ್ಯುವಿನ ಕಡೆಗೆ ಕರ್ಕೊಂಡು ಹೋಗ್ತಾ ಇದೆ ನಮ್ಮ ಬದುಕು ಅನ್ನೋದು ನಮಗೆ ಗೊತ್ತೇ ಇರಲ್ಲ. ಅಕಸ್ಮಾತ್ ಗೊತ್ತಾಗ್ಬಿಟ್ರೆ ಯಾವ ಥರ ಇರುತ್ತೆ ಸಂಬಂಧಗಳು, ಯಾವ ಜಾಗೃತಿ ಇರುತ್ತೆ ಅನ್ನೋದು ಮಾಯಾ ವಿಡಂಬನ ಸ್ಥಳ. ಇದು ನಮ್ಮನ್ನು ಭಕ್ತ ಸ್ಥಳಕ್ಕೆ ಸಿದ್ಧಪಡಿಸುವಂತಹ ಒಂದು ಎರಡನೆಯ ಹಂತ ಅಂತ ಹೇಳ್ತಾ ಎಲ್ಲರಿಗೂ ಶರಣು ಶರಣು ಶರಣು.
ಧನ್ಯವಾದಗಳ್ರಮ್ಮ, ತುಂಬಾ ಚೆನ್ನಾಗಿ ಹೇಳಿದ್ರಿ ಶಟಸ್ಥಲದ ಬಗ್ಗೆ. ಈಗ ಮಂಗಳಾರತಿ ಯಾರು ಹೇಳ್ತೀರಿ? ಆರುತಿ ಬೆಳಗಿರಿ ಬಸವಾಗೆ, ಮೂರು ಕಣ್ಣಿನ ದೇವ, ಮೂರು ಕಣ್ಣಿನ ದೇವ, ಮುಕ್ಕಣ್ಣ ಹರಗೆ ಜೈ ಮಂಗಳಾರುತಿ ಬೆಳಗಿರಿ ಬಸವಾಗೆ, ಪಾರ್ವತಿ ರಮಣಗೆ ಪರಬ್ರಹ್ಮ ರುದ್ರ, ಪಾರ್ವತಿ ರಮಣಗೆ ಪರಬ್ರಹ್ಮ ರುದ್ರ, ಪರೌತ ಪರೌತ ಗಿರಿವಾಸ, ಪರೌತ ಗಿರಿವಾಸ ಪರಮಶಂಕರಗೆ ಜೈ ಮಂಗಳಾರುತಿ ಬೆಳಗಿ ಬಸವಾಗೆ. ತ್ರಿಲೋಕದೊಡೆಯಗೆ ತ್ರಿಸುಲುಧಾರಾಗೆ, ತ್ರಿಲೋಕದೊಡೆಯಗೆ ತ್ರಿಸುಲುಧಾರಾಗೆ, ತ್ರಿಪುರ ಸಂಹಾರ, ತ್ರಿಪುರ ಸಂಹಾರ ಮಾಡಿದ ಶಂಕರಗೆ ಜೈ ಮಂಗಳಾರುತಿ ಬೆಳಗಿರಿ ಬಸವಾಗೆ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂಬಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಜೈನಂ. ಎಲ್ಲರೂ ಒಂದ್ ನಿಮಿಷ ಧ್ಯಾನ ಮಾಡು.